ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel Shylu vlogs. ಇವತ್ತು ರೆಡಿಯಾಗಿ ಇಲ್ಲೇ ಒಂದು ಪ್ರಮೋಷನ್ ಇತ್ತು, ಅಲ್ಲಿ ಹೋಗ್ತಾ ಇದೀವಿ ನಾನು ಮತ್ತು ವಿಶು. ಪಾಪುನ ಮಮ್ಮಿ ಹತ್ರ ಬಿಟ್ಟಿದ್ದೀನಿ. ಏನಿಲ್ಲ, ನಿಯರೇ ಇರೋದ್ರಿಂದ ಬೇಗ ಮುಗಿಸ್ಕೊಂಡು ಬರ್ತೀವಿ. ಬಟ್ ಇವಾಗ ಇರ್ತಾನೆ ಮಮ್ಮಿ ಹತ್ರ ಎಲ್ಲ ಆರಾಮಾಗಿ ಇರ್ತಾನೆ, ಬಟ್ ಸ್ವಲ್ಪ ಕಷ್ಟ. ಅಷ್ಟರಲ್ಲಿ ಹೋಗಿ ಮುಗಿಸ್ಕೊಂಡು ಬಂದ್ಬಿಡೋಣ. ಏನು ಶೂಟ್ ಏನು ಏನು ಪ್ರಮೋಷನ್ ಎಲ್ಲ ಕಂಪ್ಲೀಟಾಗಿ ವೀಡಿಯೋನ ನೋಡಿ ಗೊತ್ತಾಗುತ್ತೆ. ಆ್ಯಂಡ್ ನನ್ನ ಔಟ್ಫಿಟ್ ಆದರೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಏ ಅಲ್ಲಿ ಮುಂದೆ ಹೋಗಿ ಇವಾಗ ಮನೆಗೆ. ಓಕೆ, ಹ್ಞೂ ಸರಿ, ಬಾಯ್. ಆ್ಯಂಡ್ ಇವತ್ತು ನನಗೆ ಶೂಟ್ ಇದ್ದಿದ್ದು ಬಂದುಬಿಟ್ಟು ಫ್ಯಾಷನ್ ಫ್ಯಾಕ್ಟ್ರಿಯಲ್ಲಿ. ಫ್ಯಾಷನ್ ಫ್ಯಾಕ್ಟ್ರಿ ನಾರ್ಮಲಾಗಿ ಹೋಗ್ತಾನೆ ಇರ್ತೀನಿ, ಎವ್ರಿ ಟೈಮ್ ಪ್ರಮೋಷನ್ ಇದ್ದೇ ಇರುತ್ತೆ ಫ್ಯಾಷನ್ ಫ್ಯಾಕ್ಟ್ರಿಲಿ, ಒಳ್ಳೊಳ್ಳೆ ಆಫರ್ಸ್ ಇರುತ್ತೆ. ದೀಪಾವಳಿ ಅಂತ ಅಂದ್ಬಿಟ್ಟು ಸಖತ್ತಾಗಿ ಬೈ ಟು ಗೆಟ್ ಫೈವ್ ಅಂತ ಆಫರ್ ಕೊಟ್ಟಿದ್ರು. ಆ ಶೂಟ್ನ ಬೇಗ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಓಡ್ತಾ ಇದ್ದೀವಿ. ಫ್ರೆಂಡ್ಸ್, ಇವಾಗ ತಾನೇ ಮನೆಗೆ ಬಂದೆ. ಪರಮ್ ಏನು ಮಾಡ್ತಿದ್ದಾನೆ ಅಂತ ನೋಡೋಣ. ಎಲ್ಲಿ ಮಲ್ ಪರಮ್ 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 ಅಯ್ಯರೇ, ಟಿ ವಿ ನೋಡ್ತಾ ಇದ್ದಾನೆ ಫ್ರೆಂಡ್ಸ್ ಅವನು. ಪರಮ್ ಪರಮ್ ಪರು ಅಚ್ಚ
ಇಲ್ಲ ಅಲ್ಲಿ ಬರು ಎಲ್ಲಿ ಅಮ್ಮ? ಅಲ್ಲೇ ಅಲ್ಲಿ.
ಅರೆ ಪರಮ್ ಇಲ್ಲಿ.
ನನ್ನ ನೋಡ್ಬಿಡ, ಅಲ್ಲ ನೋಡು ಮಮ್ಮ. ಹಾ
ಹಾಯ್ ಹಾಯ್ ಹಾಯ್.
ಒಬ್ಬ ಅಯ್ಯೋ ಒಂದ್ ಮಗು ಜ್ಯೂಸ್ ನೋಡು.
ಇವಾಗ ನೋಡ್ದ.
ಈಗ ಏನ್ ಮಾಡ್ತಾನೆ ನೋಡೋಣ ಇರು.
ಹಾಯ್,
ಹಾ, ಸುತ್ತ ಹುಡುಕ್ತಾನೆ ಈಗ.
ನಾನು ಮಿಸ್ ಮಾಡ್ಕೊಂಡ ಪರಮ್, ನಾನು ಮಿಸ್ ಮಾಡ್ಕೊಂಡ ಇಲ್ವಾ?
ಅಯ್ಯೋ ಏ ಈಗ ಕರ್ಕೊಂಡೆ ಪುಟ, ಇಲ್ಲಿಗೆ ಈಗ ಕರ್ಕೊಂಡೆ ಅಲ್ಲಿಗೆ.
ಅವ್ನು ಟಿ ವಿ ನೋಡೋ ಬ್ಯುಸಿಯಲ್ಲಿದ್ದ ನೋಡಿ ಮಮ್ಮಿ. ಹ್ಞೂ ಅಳ್ತಾ ಇದ್ನಾ?
ಅಲ್ಲಿ ಸ್ವಲ್ಪ ವಾಕ್ ಮಾಡಿಸ್ತೆ ಹೊರಗಡೆ ಎತ್ಕೊಂಡು ವಾಕ್ ಮಾಡ್ಬಿಟ್ಟು.
ಹಾಂ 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 ಅಳ್ತಾ ಇದ್ನಾ?
ಓ ನೋಡು. ಏ ಇಲ್ಲಪ್ಪ.
ಇಲ್ಲ ಅಲ್ವಾ? ಹ್ಞೂ ನಾ ಅಂತ ಕರ್ಕೊಳ್ಳಲ್ಲ ಕರ್ಕೊಳ್ಳಲ್ಲ ಕರ್ಕೊಳ್ಳಲ್ಲ.
ಓ ಈಗ ನೋಡು, ನಿನ್ನ ನೋಡ್ಬಿಟ್ಟು. ಅಲ್ಲ ನಿನ್ನ ನೋಡ್ಬಿಟ್ಟು ನೋಡು ಅಂದ್ರೆ ಇವಾಗ ಹಾಲ್ ಬೇಕು ಅವನಿಗೆ,
ಹ್ಞೂ ಕರ್ಕೊಳ್ಳಲ್ಲ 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 ಪರಮ್.
ಫೀಡ್ ಮಾಡಿಸ್ಬೇಕು ಅವನಿಗೆ. ಅಯ್ಯೋ ನಮ್ಮ ಓ ಮಮ್ಮ ಈಗ ಬಂತ. ಇಷ್ಟೊತ್ತು ಗಂಟ ಮಮ್ಮ ನೆನಪಾಗಿರ್ಲಿಲ್ಲ ನನ್ನ ಕೂಸ್ಗೆ. ಓ ಓಲಿ ಓಲಿ ಬಲಿ ಬಲಿ.
ಒನ್ ಅವರ್ ಆಯ್ತಾ ಮಮ್ಮಿ? ಒನ್ hour ಬಿಟ್ಟಿದ್ನಾ?
ಹಾಂ one hour. Yes yes time ಎಷ್ಟು?
one hour ಇದ್ದ ಪರಮ್, ಒನ್ ಅವರ್ ಇದ್ದ, ಒನ್ ಅವರ್.
ಹಾಂ ಒನ್ ಅವರ್ ಜಾಸ್ತಿನೇ. ಹುಚ್ಚು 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 ಹುಚ್ಚು.
ಬನ್ನಿ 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 ಬನ್ನಿ.
ಹೊಟ್ಟೆ ಮೇಲೆ ಹತ್ತಾನೆ ಅವನು, ಹೊಟ್ಟೆ ಮೇಲೆ ಹತ್ಕೊಬರ್ತಾರೆ, ಹೊಟ್ಟೆ ಮೇಲೆ ಹತ್ಕೊಬರ್ತಾರೆ.
ಹಚ್. ಸೊ ಫ್ರೆಂಡ್ಸ್ ನೋಡಿ, ನಮ್ಮ ಮಮ್ಮಿ ನನ್ನ ಪಾಪನ ಮಲ್ಸ್ಬಿಟ್ಟು ಬರೋ ಅಷ್ಟರಲ್ಲಿ ಏನೇನೆಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ ಅಂತ. ಏನೇನು ಮಾಡ್ತಿದ್ದೀರಾ?
ಏನಿಲ್ಲ ರೆಡಿ ಮಾಡಿದ ಕಣೆ.
ಸ್ನ್ಯಾಕ್ಸ್ ಇದು ಸ್ಯಾಟರ್ಡೇ ಸ್ನ್ಯಾಕ್ಸ್ ನಮ್ಮನೆ.
ಎಸ್
ಏನು ಮಾಡ್ತಾ ಇದ್ದೀರಾ ಮಮ್ಮಿ? ಹ್ಞೂ
ವಡೆ.
ಏಯ್ ಡಿನ್ನರು.
ಹೌದು, ಲಂಚು ನಿಮಗೆ ಲಂಚು ಡಿನ್ನರು, ಅಯ್ಯೋ ಏನೇ ಅದು ಲಂಚು.
ಅಂದರೆ ನಮ್ಮ ಮನೆ ಏನು ನಾನ್ ವೆಜ್ ಏನಿರಲ್ವಲ್ಲ ಸ್ಯಾಟರ್ಡೆ, ವಡೆ ಮಾಡ್ತಾ ಇದ್ದಾರೆ ನಮ್ಮ ಮಮ್ಮಿ.
ಅದಕ್ಕೆ ಅದು ತುಂಬ ದಿನ ಆಗಿತ್ತಲ್ಲ, ಸುನಿ ಬಂದಿದ್ದ ಮಾಡಿದ್ದು ನಂಗಿದೆ, ಹಂಗಾಗಿ ವಡೆ ಮಾಡಿರಲಿಲ್ಲ, ಮಾಡ್ಕೊಡೋಣ ಅಂತಂದೆ.
ಹ್ಞೂ ಅದಕ್ಕೆ ವಡೆ, ಹಾಂ ವಡೆ ಮತ್ತು ಸೂಪು.
ಸೊಪ್ಪು ಸಾಂಬಾರು ನಿಮ್ಗಿದೆಯಾ ಆಗಿದೆಯಾ?
ಹ್ಞೂ ಆಯಿತು. ಮತ್ತು ಇವತ್ತು ಕೆಲಸಕ್ಕೆ ಬಂದಿಲ್ಲ, ನಮ್ಮದೇ ಎಲ್ಲ ಕೆಲಸ
ಇವಾಗ ಹಾಕ್ತೀನಿ. ಹೌದು, ನಮ್ಮದೇ ಕೆಲಸ.
ಬೆಳಗ್ಗೆಯಿಂದ.
ಎಸ್, ನನ್ನ ಮಗಳದೇ ಎಲ್ಲ ಕೆಲಸ.
ಇಲ್ಲ ಫ್ರೆಂಡ್ಸ್, ಮಮ್ಮಿದು, ನಮ್ಮದೇ ಅಂದರೆ ನಮ್ಮ ಮನೆಯವ್ರದ್ದೇ.
ಇನ್ನೇನು ಕೆಲಸ ಹೋಗಪ್ಪ.
ಹ್ಞೂ ಎಷ್ಟು ದಿನ ಆಗಿತ್ತು ವಡೆ ಎಲ್ಲ ಮಾಡಿ.
ಹೌದು, ತುಂಬ ದಿನಗಳಾಗಿತ್ತು ಮಾಡೇ ಇಲ್ಲ. ಈಗ ವಿಷಯ ಇರ್ತಾನಲ್ಲ ಅಂದ್ಬಿಟ್ಟು ಮಾಡಿದೆ. ಅವನು ಆಲ್ರೆಡಿ ವಡೆ ಇಟ್ಟು ಆಡ್ತಿದ್ದೀನಿ, ಎಲ್ಲ ಹೋದ.
ಹ್ಞೂ
ನನಗೇನು ಅಂದ್ರೆ ಅಲ್ಲಿ ಮಾಡ್ತಿದ್ದಂಗೆ ಈಸ್ಕೊಂಡು ತಿಂದುಬಿಟ್ರೆ ಚೆನ್ನಾಗಿ ಖುಷಿ ಅನ್ಸ್ಬಿಡುತ್ತೆ.
ಹೌದು,
ನಾನು ಯಾವುದೋ ಟೈಮಲ್ಲಿ ಮಾಡೋದು, ಅವ್ರು ಇನ್ಯಾವ ಟೈಮಲ್ಲಿ.
ನಮ್ಮ ಮಮ್ಮಿ ಖುಷಿ ಅಂದರೆ ಅವ್ರು ಮಾಡಿದ್ರೆ ತಿನ್ನಕ್ಕೆ ಇರ್ಬೇಕು ಯಾರಾದರೂ ಅಲ್ಲಿ, ಆಗ ಅವ್ರಿಗೆ ಮಾಡೋದು ಖುಷಿ.
ಹೌದು, ಇಲ್ಲಾಂದರೆ ಹೌದು.
ನನ್ನ ತಮ್ಮಂಗೆ ಒಂದು ಸೋಪ್ ತಗೊಂಡ್ ಬಾ ಅಂದರೆ
ಅವನು ಮೂರು ಥರ ನಿನ್ನೆ ನಾಲ್ಕೈದು ಥರ ತಂದವನೆ.
ಈ ಥರ
ಮತ್ತೆ ಅಲ್ಲಿ ಸಬ್ಸಿಗೆ ಸೊಪ್ಪು ಬುಜ್ಜಿ, ಆ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪೆಲ್ಲ ತಂದಿದ್ದ.
ಖುಷ್. ಹ್ಞೂ ಇಲ್ಲಿ ಉಪ್ಪು ಸಾಂಬಾರು ಸೊಪ್ಪು ಅಂದ್ಬಿಟ್ಟು ನೋಡಿ ಅವನೆಂಥ ಬುದ್ಧಿವಂತ, ಎಲ್ಲ ಒಂದೊಂದು ಹಾಕ್ಬಿಡಿ ಅಂದಿದ್ದಾನೆ ಮಮ್ಮಿ.
ಇಲ್ಲಿನೇ ನಾಲ್ಕು ಥರ ಸೊಪ್ಪು. ಯಾಕೆ ಹೇಳು?
ಹಾಂ
ಚೆನ್ನಾಗಿ ಎಲ್ಲ ಒಂದೊಂದ್ರಲ್ಲಿ ಏನೇನೋ ಇರ್ಬೋದು ಪೌಷ್ಟಿಕಾಂಶ ಇರ್ಬೋದು ಅಂದ್ಬಿಟ್ಟು ಮಿಕ್ಸ್ಡ್ ಸೊಪ್ಪು ಅಂತ.
ಹ್ಞೂ ಹಾಂ ಹುಡುಗರು ಹೋದ್ರೆ ಹೆಂಗೆ ಯಾಮಾರಿಸ್ತಾರಂತ ಇಲ್ಲಿ ನೋಡಿ ನೋಡಿ ಹಿಂಗೆ ಯಾಮಾರ್ಸೋದು.
ಚೆನ್ನಾಗಿಲ್ಲ ಸೊಪ್ಪು, ಅದಕ್ಕೆ ಸೈಡ್ಗೆ ಇಟ್ಟಿದ್ದೀನಿ. ಅವನ ಪಾಪ ಯಾವಾಗ ಹೋಗಿ ತರಕಾರಿ ಅವೆಲ್ಲ ತಂದು ಅಭ್ಯಾಸ ಐತೆ.
ಅಂದರೆ ನಾನು ಬರ್ತೀನಂದೆ, ಪಾಪು ಎದ್ದಿದ್ದಾನೆ ಅಂದಲ್ಲಕ್ಕ, ಬಾಬಾ ಹೋಗೋಣ ಮನೆಗೆ ಅಂದ್ಬಿಟ್ಟು ಇಳಿಸ್ಬಿಟ್ಟು ಹೋದ.
ಹ್ಞೂ ಹ್ಞೂ ಕರ್ಕೊಂಡು ಬಂದ. ಅವನಂಗೆಲ್ಲ ಕರ್ಕೊಂಡು ಹೋಗಲ್ಲ ತಗೋತಿಲ್ವ ನಾನು, ಏನೇ ತಂದು ತಗೊಬತ್ತೀನಿ ಮನೆಗೆ ಹೋಗಕ್ಕ ಅಂತ ಹೇಳ್ತಾನೆ ಅಂತ ಗೊತ್ತು ತಾನೇ ಅವನಿಗೆ.
ಹ್ಞೂ ಆಮೇಲೆ ನನ್ನ ಮಗ ಎದ್ದು ಎಲ್ಲಿ ಬಾಯಿ ಬಿಡ್ತಾನಲ್ಲ ಅಂತ ಅವನು, ಅದೊಂದು ಭಯ.
ಹಾಂ
ಖುಷಿ ಏನಂದರೆ ಆಟ ಆಡ್ತಾ ಇದ್ದ ನಾನು ಬರೋವರೆಗೂ.
ಹೌದು. ಅಯ್ಯೋ ಜ್ಞಾನ ಚೆನ್ನಾಗಿದ್ರೆ ಅಷ್ಟು ಚೆನ್ನಾಗಿ ಆಟ ಆಡ್ತಾನೆ, ಇಲ್ಲ ಅಂದ್ರೆ ಅಂತೂ ಓ ಅದು ಹಿಡಿದ್ರೆ ಬಿಡೋದೇ ಇಲ್ಲ, ಸುಮ್ಮನೆ ಹೇಳಕ್.
ನೆನ್ನೆ ಮಾಡಿದ್ನಲ್ಲ ಪೋಸ್ಟ್ ಆಫೀಸಿಗೆ ಹೋಗಿ ಬರೋ ಅಷ್ಟರಲ್ಲಿ ಹಂಗೆ ಮಾಡ್ತಾನೆ ಫ್ರೆಂಡ್ಸ್.
ಹಾಂ ಹೌದು. ಶೈಲು ನಿನ್ನೆ ವಿಡಿಯೋ ಮಾಡ್ಕೊಂಡ, ನಿನ್ನೆ ಗಾಡಿ ತೆಗ್ದಿದ್ದಾಳೆ.
ಇಲ್ಲ, ಫಸ್ಟ್ ಟೈಮ್ ಗಾಡಿ ಆಫ್ಟರ್ ಡೆಲಿವರಿ
ಗಾಡಿ ತೆಗೆದು ಪೋಸ್ಟ್ ಆಫೀಸ್ಗೆ ಹೋಗಿ ಬಂದಾಳೆ. ಪೋಸ್ಟ್ ಆಫೀಸ್ ಇಲ್ಲಿಂದ ಒಂದು ನಾನ್ನೂರು ಮೀಟರ್ ಇರ್ಬೋದು ಅಷ್ಟೇ, ಜಾಸ್ತಿ ದೂರ ಇಲ್ಲ, ಅರ್ಧ ಕಿಲೋಮೀಟ್ರ್ ಇದೆ ನಮ್ಮ ಮನೆಯಿಂದ.
ಅಷ್ಟೇ ಅಲ್ಲಿ. ಎಸ್,
ಹೋಗಿದ್ದು ಬಂದವಳೆ.
ಸೊ ಬನ್ನಿ ಆದ್ಮೇಲೆ ತೋರಿಸ್ತೀನಿ, ಇವಾಗ ಸ್ವಲ್ಪ ಕೆಲಸ ಇದೆ ಮುಗಿಸ್ಬಿಡೋಣ. ಫ್ರೆಂಡ್ಸ್, ಸಾಂಬಾರಂತೂ ಆಯಿತು. ಒನ್ ಟೈಮಿಗೆ ಮಾಡಿರೋದು, ಯಾಕಂದರೆ ನಾಳೆ ಸಂಡೇ ಅಲ್ವಾ, ಸೊ ಒನ್ ಟೈಮಿಗೆ ಎಷ್ಟು ಬೇಕೋ ಅಷ್ಟು ಆಯಿತು. ಇನ್ನು ವಡೆ ಬ್ಯಾಟಿಂಗ್ ಆಯಿತು ಒಂದು ರೌಂಡು, ಇವಾಗ ಇನ್ನೂ ಆಗ್ತಾ ಇದೆ, ಇನ್ನೂ ಸ್ವಲ್ಪ ಇದೆ. ಇದೆಲ್ಲ ಖಾಲಿ ಹಾಕ್ಬಿಡೋದ ಮಮ್ಮಿ ವಡೆ? ಓಕೆ ಓಕೆ, ಇವಾಗ ಮತ್ತೆ ವ್ಲಾಗ್ನ ಎಂಡ್ ಮಾಡಬೇಕಲ್ವಾ, ಹಾಗಾಗಿ ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಇದೇ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನ್ನ ತಮ್ಮನ ರೂಮಲ್ಲಿ ಕುತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ನಮ್ಮ ರೂಮಲ್ಲಿ ಪರಮ್ನ ಮಲಗಿಸ್ತಾ ಇದ್ದಾರೆ ಮಮ್ಮಿ. ಮಮ್ಮಿ ನಾನು ಎಲ್ಲಾದ್ರು ಪ್ರಮೋಷನ್ಗೆ ಹೋಗ್ಲಿ, ಎಲ್ಲೋಗ್ಲಿ, ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂತಂದರೆ ಅವನ್ನ ಅಳ್ ಅತ್ತೇ ಇಲ್ಲ ಅವನು. ಅಂದರೆ ನಾನು ಇವತ್ತೇ ಅವನ್ನ ಬಿಟ್ಬಿಟ್ಟು ಹೋಗಿದ್ದು, ಅವತ್ತೊಂದು ದಿನ ಹೋಗಿದ್ದೆ. ಏನು ಜಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಗೆ ಶೂಟ್ ಮುಗಿಸ್ಕೊಂಡು ಬಂದ್ಬಿಟ್ಟೆ. ವೆರಿ ನಿಯರಲ್ಲಿ ಹೋಗಿದ್ದು. ಇವತ್ತು one one and half hour ಆಯಿತು ಅಂತ ಅಂದ್ಕೊಳ್ಳಿ. ಅವನು ಎದ್ದು ಆಟ ಆಡ್ಕೊಂಡು ಆರಾಮಾಗಿ ಮಮ್ಮಿ ಜೊತೆನೇ ಇದ್ದಾನೆ. ಅಂದರೆ ನಾನು ಶೂಟ್ಗೆ ಹೋಗೋಕೆ ಮುಂಚೆ ಅವ್ನಿಗೆ ಫೀಡ್ ಮಾಡಿಸಿ ಹೋಗ್ಬಿಡ್ತಿದ್ದೀನಿ. ಮಮ್ಮಿ ಜೋಲಿಗೆ ಹಾಕಿ ಅವನ್ನ ಮಲಗಿಸಿ ಆರಾಮಾಗಿ ಫೀಲ್ ಮಾಡಿಸ್ತಾರೆ. ಅದು ಒಂದು ನನ್ನ ಬ್ಲೆಸ್ಸಿಂಗ್ಸ್ ಅಂತ ಹೇಳ್ಬೋದು. ನೀವು ಹೇಳ್ಬೋದು ಎಲ್ಲರ ಮುಂತರನೂ ನಿಮ್ಮಮ್ಮ ನೋಡ್ಕೋತಾರಲ್ವ ಅಂತ. ಸೊ ಎಲ್ಲರ ಮುಂತರನೂ ನಮ್ಮಮ್ಮ ನೋಡ್ಕೋತಾರೆ. ವಿಷಯದಲ್ಲಿ ನನ್ನ ಬ್ಲೆಸ್ಸಿಂಗ್ಸ್ ಅಂತ ಹೇಳ್ಬೇಕು. ಏನಕ್ಕಪ್ಪ ಅಂತಂದರೆ ಹೆಣ್ಮಕ್ಳಿಗೆ ಮದುವೆ ಆದಮೇಲೆ ಒಂದು ಗಂಡನ ಕಡೆಯಿಂದ ಸಪೋರ್ಟ್ ಇರಬೇಕು, ಇನ್ನೊಂದು ಅಪ್ಪ ಅಮ್ಮ ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಇರಬೇಕು. ನನಗೆ ಎರಡು ವಿಷಯದಲ್ಲೂ ಏನೋ ನಾನು ಲಕ್ಕಿ ಅಂತ ಹೇಳ್ಬೋದು. ಹಸ್ಬೆಂಡ್ ಸಪೋರ್ಟ್ ಮಾಡ್ತಾರೆ, ಬಟ್ ಇಲ್ಲಿಲ್ಲ, ಡ್ಯೂಟಿಲಿದ್ದಾರೆ. ಇನ್ನು ಮಮ್ಮಿ ನಾನು ಇದ್ದೀನಿ, ನೀವು ನೋಡ್ಕೋತೀನಿ, ನೀನು ಹೋಗ್ಬಾ ಅಂತ ನನಗೆ ಬ್ಯಾಕ್ ಸಪೋರ್ಟಾಗಿ ಪುಷ್ ಮಾಡ್ತಾರೆ. ಸೊ ನಾನು ಎಲ್ಲೇ ಹೋದ್ರೂ ಈಗ ವಿಶು ಬರ್ತಾನೆ ನನ್ನ ಜೊತೆ. ಏನಾದರೂ ಮಮ್ಮಿ ಬರಲೇಬೇಕು ನನ್ನ ಜೊತೆ ಕಂಟೆಂಟ್ಗೆ ಅಂತ ಅಂದರೆ ಮಮ್ಮಿನೂ ಬರ್ತಾರೆ. ಇಲ್ಲಾಂದರೆ ನಾನು ವಿಶು ಹೋಗಿ ಅವನು ಅವನ ಕೆಲಸದಲ್ಲಿ ಫ್ರೀ ಮಾಡಿಕೊಂಡು ಬಂದು ವೀಡಿಯೋ ಎಲ್ಲ ಮಾಡಿಕೊಡ್ತಾನೆ. ಲಾಸ್ಟ್ ಟೈಮು ಅವನೇ ವೀಡಿಯೋ ಮಾಡಿಕೊಟ್ಟಿದ್ದ, ಈ ಸಲನೂ ಅವನೇ ಬಂದು ಮಾಡಿಕೊಟ್ಟ. ಈ ವಿಷಯದಲ್ಲಿ ಏನೋ ಒಂಥರ ಖುಷಿ ಅನಿಸುತ್ತೆ. ಹೆಣ್ಮಕ್ಳಿಗೆ ಸಪೋರ್ಟ್ ಏನು ಇರುತ್ತೋ ಬಿಡುತ್ತೋ, ಹಣ ಆಸ್ತಿ ಏನಿರುತ್ತೋ ಬಿಡುತ್ತೋ, ನಾವೇನಾದರೂ ಮಾಡ್ತೀವಿ ಅಂದಾಗ ಸಪೋರ್ಟ್ ಮಾಡೋ ಬ್ಯಾಕ್ ಬೋನಾಗಿ ನಿಲ್ಲೋ ಫ್ಯಾಮಿಲಿ ಇರಬೇಕು. ನನಗೆ ಎಲ್ಲದಕ್ಕೂ ಪುಷ್ ಮಾಡ್ತಾ ಇರ್ತಾರೆ ನಮ್ಮ ಮಮ್ಮಿ, ಮಾಡು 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 ಅಂತ. ಆ್ಯಂಡ್ ಇನ್ನೊಂದು ಖುಷಿ ವಿಷಯ ಏನು ಹೇಳಬೇಕಪ್ಪ ಅಂತಂದರೆ, ಕೆ ಪಿ ಫ್ಯಾಷನ್ ಶುರುವಾಗಿ ಟೂ ಮಂತ್ಸ್ ಆಯಿತು. ಇನ್ನು ಒಂದು ಸ್ಟೆಪ್ ಮುಂದಕ್ಕೆ ಹೋಗಿದ್ದೀವಿ ಅಂತ ಹೇಳ್ಬೋದು. ನಿಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಸ್ಟೆಪ್ ಮುಂದೆ ಹೋಗಿದ್ದೀವಿ. ಏನು ಅಂತ ಅಂದರೆ, ನಮ್ಮದು ವೆಬ್ಸೈಟ್ ಲಾಂಚ್ ಆಗಿದೆ. ನಿನ್ನೆ ಲಾ ನಿನ್ನೆ ನಿನ್ನೆ ಲಾಂಚ್ ಆಗಿದೆ. ನಿನ್ನೆ ಅಲ್ಲ, ಮೊನ್ನೆ ರಾಯರ ವಾರದ ದಿನನೇ ಲಾಂಚು. ರಾಯರ ಆರಾಧನೆ ದಿನ ನಾವು ಸ್ಯಾರಿ ತಂದಿದ್ದು. ಆ್ಯಂಡ್ ಎಲ್ಲ ನನಗೆ ಬ್ಲೆಸ್ಸಿಂಗ್ಸ್ ಅನ್ನೋದು ನನಗೆ ರಾಯರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ರಾಯರ ವಾರದ ದಿನನೇ ವೆಬ್ಸೈಟ್ನ ಲಾಂಚ್ ಮಾಡಿದ್ದೀವಿ. ಜಸ್ಟ್ ಏನು ವೆಬ್ಸೈಟ್ ಅಂತ ಅಂದರೆ, ನೀವು ನಾನು ಸ್ಯಾರೀಸ್ ಎಲ್ಲ ತೋರಿಸ್ತಾ ಇದ್ದೆ, ಇವಾಗಲೂ ತೋರಿಸ್ತೀನಿ ಅವಾಗವಾಗ, ಇಲ್ಲ ಅಂತಲ್ಲ. ಬಟ್ ನಮ್ಮ ವೆಬ್ಸೈಟಲ್ಲಿ ನಮ್ಮ ಹತ್ರ ಯಾವ್ಯಾವ ಸ್ಯಾರಿ ಇದೆ ಎಲ್ಲನೂ ಡಿಸ್ಪ್ಲೇ ಮಾಡುತ್ತೆ. ವೆಬ್ಸೈಟ್ ನೇಮ್ ಬಂದ್ಬಿಟ್ಟು W W W dot K P fashion brand dot in ಅಂತ ಸರ್ಚ್ ಮಾಡಿ. ಇಲ್ಲ ಅಂತಂದರೆ ಗೂಗಲಲ್ಲಿ ಕೆ ಪಿ ಫ್ಯಾಷನ್ ಬ್ರ್ಯಾಂಡ್ ಅಂತ ಸರ್ಚ್ ಮಾಡಿದ್ರೆ ನಮ್ಮ ವೆಬ್ಸೈಟ್ ಓಪನ್ ಆಗುತ್ತೆ. ನಿಮಗೆ ಹಂಗೆ ಸರ್ಚ್ ಮಾಡೋದು ಕಷ್ಟ ಅಂತಂದರೆ ನನ್ನ ಇನ್ಸ್ಟಾಗ್ರಾಮ್ ಬಯೋದಲ್ಲಿ, ಶೈಲು ಸುನಿಲ್ ಇನ್ಸ್ಟಾಗ್ರಾಮ್ ಬಯೋ ಏನಿದೆ ಅದರಲ್ಲಿ, ಮತ್ತು ಕೆ ಪಿ ಫ್ಯಾಷನಲ್ಲೂ ಬಯೋದಲ್ಲಿ ನಮ್ಮ ವೆಬ್ಸೈಟ್ ಲಿಂಕ್ ಹಾಕಿರ್ತೀನಿ. ಹೋಗಿ ಕ್ಲಿಕ್ ಮಾಡಿ ನೀವು ಯಾವ್ಯಾವ ಸ್ಯಾರಿ ಇದೆ ಅಂತ ನೋಡ್ಕೋಬೋದು. ನಿಮ್ಗೆ ಯಾವ್ದು ಬೇಕು ಅದನ್ನ ಸೆಲೆಕ್ಟ್ ಮಾಡಿ ನೀವು ಬುಕ್ ಮಾಡ್ಕೋಬೋದು. ನನಗೆ ಕಾಲ್ ಮಾಡಿ ಫೋನ್ ಮೆಸೇಜ್ ಮಾಡೋ ನೆಸೆಸಿಟಿ ಇಲ್ಲ. ಡೈರೆಕ್ಟ್ ನೀವು ಅಲ್ಲೇ ಬುಕ್ ಮಾಡ್ಕೊಂಡ್ರಿ ಅಂದರೆ ನಿಮಗೆ ನೆಕ್ಸ್ಟ್ ಡೇ ಡಿಸ್ಪ್ಯಾಚ್ ಮಾಡೋ ಜವಾಬ್ದಾರಿ ನಮ್ಮದು. ಇದು ಒಂದು ಖುಷಿ ವಿಷಯ. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸಿಂದ ಒಂದು ಸ್ಟೆಪ್ ಮುಂದೆ ಹೋಗಿದ್ದೀವಿ ಫ್ರೆಂಡ್ಸ್. ಅಂದರೆ ಸ್ವಲ್ಪ ಕಾಲು ಮೆಸೇಜಸ್ ಎಲ್ಲ ಬರ್ಡನ್ ಆದಂಗೆ ಅನ್ನಿಸ್ ಅನ್ಸೇ ಅನಿಸುತ್ತೆ ಅಲ್ವಾ? ಹಾಗಾಗಿ ವೆಬ್ಸೈಟಲ್ಲಿದ್ದರೆ ಆಟೋಮೆಟಿಕ್ ನಮಗೆ ಗೊತ್ತಾಗುತ್ತೆ ನೀವೆಲ್ಲ ಬೈ ಮಾಡೋದು ಎಲ್ಲ. ಬಟ್ ಒಂದು ಸ್ಟೆಪ್ ಮುಂದೆ ಹೋಗಿರೋದು ಸಿಕ್ಕಾಪಟ್ಟೆ ಖುಷಿಯಾಗಿರೋಂಥ ವಿಷಯ. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಹಿಂಗೆ ಇರಲಿ. ಅಲ್ಲೂ ವಿಸಿಟ್ ಮಾಡಿ. ನನ್ನ ಡಿಸ್ಕ್ರಿಪ್ಷನ್ನಲ್ಲೂ ನಮ್ಮ ವೆಬ್ಸೈಟ್ ಲಿಂಕ್ ಹಾಕಿರ್ತೀನಿ ನಾನು. ಯಾರಿಗೆ ಬೇಕು ನೀವು ಡೈರೆಕ್ಟ್ ಅಲ್ಲೇ ಹೋಗಿ ಬುಕ್ ಮಾಡ್ಕೋಬೋದು. ಯಾವ ಸ್ಯಾರಿ ಇದೆ, ಎಷ್ಟೆಲ್ಲ ಕಲರ್ಸ್ ಇದೆ ಅಂತ ನಂಗೆ ಮೆಸೇಜಲ್ಲಿ ಕೇಳ್ತಿದ್ರಿ. ಅಲ್ಲೇ ಎಲ್ಲ ಡಿಸ್ಪ್ಲೇ ಆಗಿರುತ್ತೆ, ಯಾವ ಕಲರ್ ಇದೆ, ಎಷ್ಟು ಪ್ರೈಸು, ಎಷ್ಟು ದಿನದಲ್ಲಿ ಬರುತ್ತೆ ಅಂತ ಎಲ್ಲ ಇರುತ್ತೆ. ಹೋಗ್ಬಿಟ್ಟು ನೀವು ಬೈ ಮಾಡ್ಕೊಳ್ಳೋದು ಅಷ್ಟೇ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟು. ಇಲ್ಲೂ ನಾನು ರಿಪ್ಲೈ ಮಾಡ್ತೆ, ಬಟ್ ವೆಬ್ಸೈಟಲ್ಲಿ ಆಟೋಮೆಟಿಕ್ ಎಲ್ಲ ನಡೆಯುತ್ತೆ. ಆ, ಇದು ಏನೋ ಒಂಥರ ಖುಷಿ ವಿಷಯ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡಿ ನಮ್ಮ ಕೆ ಪಿ ಫ್ಯಾಷನ್ ಬಿಸ್ನೆಸ್ಗೂ. ಆ್ಯಂಡ್ ಇವತ್ತಿನ ಬ್ಲಾಗ್ ಇಷ್ಟೇ. Thank you.